ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ನಮಗೆ ನಿರೀಕ್ಷೆ ಇಲ್ಲವೇ ಇಲ್ಲ. ಅವರು ಜನರಿಗಾಗಿ ಒಳ್ಳೆಯ ಸ್ಕೀಮ್ಗಳನ್ನು ತರ್ತಾರೆ ಎನ್ನುವಂಥದ್ದು ನಿರೀಕ್ಷೆಗಳೇ ಇಲ್ಲ. ಬಿಜೆಪಿ ಸರ್ಕಾರದ ಅಭಿವೃದ್ಧಿ ಪರ ಬಜೆಟ್ ಯಾವತ್ತೂ ಕೂಡ ಮಂಡನೆ ಮಾಡಿಲ್ಲ. ಕೇಂದ್ರ ಬಜೆಟ್ ಕುರಿತು ಟಿವಿ ಫೈವ್ ಜೊತೆಯಲ್ಲಿ ಸಚಿವ ಆರ್ ಬಿ ತಿಮ್ಮಾಪೂರ್ ಮಾತನಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಯುಕೆಪಿ ಪ್ರವಾಸೋದ್ಯಮ ಸಮಸ್ಯೆಗೆ ಪರಿಹಾರ ಬೇಕು. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರ ವಿಶೇಷ ಅನುದಾನ ಎಲ್ಲೂ ಕೂಡ ಕೊಟ್ಟಿಲ್ಲ. ಈ ಬಜೆಟ್ ಮೇಲೂ ಕೂಡ ನಮಗೆ ನಿರೀಕ್ಷೆ ಇಲ್ಲ ಅಂತ ಆರ್ ಬಿ ತಿಮ್ಮಾಪುರ್ ಅವರು ಮಾತನಾಡಿದ್ದಾರೆ.
ಕೇಂದ್ರ ಸರ್ಕಾರ ಬಜೆಟ್ ಮಂಡನೆಗೆ ಸಾಕಷ್ಟು ರೀತಿ ಸಕಲ ಸಿದ್ಧತೆಯನ್ನು ಕೂಡ ಮಾಡಿರುವಂಥದ್ದು. ಅದರಲ್ಲಿ ಕೂಡ ಮುಖ್ಯವಾಗಿ ಏನು ವಿಜಯಪುರ ಮತ್ತು ಬಾಗಲಕೋಟೆಯಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನು ಕೂಡ ಇಟ್ಕೊಂಡಿರುವಂಥದ್ದು. ಈಗ ಬಾಗಲಕೋಟೆಯ ಜಿಲ್ಲೆಯ ಸಂಸದರು ಯಾವ ರೀತಿಯಾಗಿ ಕೆಲಸವನ್ನ ಮಾಡಿದ್ದಾರೆ, ಯಾವ ರೀತಿ ಕಾಮಗಾರಿಗಳನ್ನ ತರಬೇಕಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಸಮ ಸಂಬಂಧಪಟ್ಟಂತೆ ಜನಪ್ರತಿನಿಧಿಗಳಾಗಿರ್ಬೋದು, ಇಲ್ಲಿ ಇರ್ತಕ್ಕಂಥ ಜನರು ಬಹಳಷ್ಟು ಕೇಂದ್ರ ಸರ್ಕಾರದ ಬಜೆಟ್ ನಿರೀಕ್ಷೆಯಲ್ಲಿ ಕೂಡ ಇರುವಂಥದ್ದು. ಈ ಬಾರಿ ಬಜೆಟ್ ನಿರೀಕ್ಷೆ ಬಾಗಲಕೋಟೆಗೆ ಏನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ನಿರೀಕ್ಷೆಯಲ್ಲಿ ಇರುವಂಥದ್ದು. ನಮ್ಮ ಜೊತೆ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಕೇಂದ್ರ ಬಜೆಟ್ನಿಂದ ಬಹಳಷ್ಟು ನಿರೀಕ್ಷೆಗಳನ್ನು ಕೂಡ ಜನರು ಇಟ್ಕೊಂಡಾರೆ. ಈ ಬಾರಿ ಏನ್ ನಿರೀಕ್ಷೆ ತಮ್ಮಿಂದ ಆಗ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ಹೇಳ್ಬೋದಾ?
ನಾನು ಕೇಂದ್ರ ಸರ್ಕಾರ ಎರಡನೇ ಅವಧಿ ಒಂದು, ಇವತ್ತು ಮೂರನೇ ಅವಧಿಯಲ್ಲಿದೆ. ಅಂದರೆ ಒಟ್ಟು ಹತ್ತು ವರ್ಷ ದಾಟಿ ಈಗ ಹನ್ನೊಂದನೇ ವರ್ಷದಲ್ಲಿ ಅವರು ಹನ್ನೊಂದು ವರ್ಷದಲ್ಲಿ ರಾಜ್ಯಕ್ಕೆ ಮಾಡಿದಂಥ ಅನ್ಯಾಯ ಮತ್ತೊಂದಿಲ್ಲ. ನಮ್ಮ ರಾಜ್ಯಕ್ಕೆ ಬರಬೇಕಾದ ಹಣ ನಮ್ಗೆ ಕೊಡ್ತಾಯಿಲ್ಲ, ನಮ್ಮಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ ನಮ್ಮ ಪಾಲೇನೈತೆ ಅದನ್ನು ಕೊಡ್ತಾಯಿಲ್ಲ. ಹೀಗೆ ಪ್ರತಿ ಹಂತದಲ್ಲಿಯೂ ಅನ್ಯಾಯ ಮಾಡ್ತಕ್ಕಂಥದ್ದು. ಹೋದ ಸಲ ಅಂತೂ ಅವರಿಗೆ ಒಂದೇ ಒಂದು ಸೀಟ್ ನಮ್ದು ಬಂದರೆ ಇಪ್ಪತ್ತೇಳು ಸೀಟ್ ಅವರು. ಒಬ್ಬ ಪಾರ್ಲಿಮೆಂಟ್ ಮೆಂಬರು ಬಾಯಿ ಬಿಡಲಾದೆ ಸುಮ್ಮನೆ ಕೂತ್ಕೊಂಡು ರಾಜ್ಯಕ್ಕೆ ಮಹಾ ಅನ್ಯಾಯ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ದಶಕಗಳ ಒಂದು ನೂರು ದಶಕಗಳ ಸಂಬಂಧಪಟ್ಟಂಗೆ ಸಾಕಷ್ಟು ವಿಚಾರಗಳು ಇನ್ನೂ ಲೋಕಾಪುರಕ್ಕೆ ಬಂದು ಮುಟ್ಟಿಲ್ಲ ಅನ್ನುವಂಥದ್ದು ಬಹಳಷ್ಟು ಗೊಂದಲದ ವಿಚಾರ ಸರ್.
ನಾನು ಹೋರಾಟ ಮಾಡಿ ಹತ್ತು ವರ್ಷ ಕೋರ್ಟಿಗೆ ಅಡ್ಡಾಡಿದ್ವಿ ನಾವು. ಹತ್ತು ವರ್ಷ, ಹನ್ನೊಂದು ವರ್ಷ, ಹನ್ನೊಂದು ವರ್ಷ ಬರೀ ಕೋರ್ಟಿಗೆ ಹೋಗೋದು, ಹಾಜರಾಯಿ ಅನಿಸ್ಕೊಳ್ಳೋದು, ಬರೋದು, ಕೋರ್ಟ್ ಮುಂದೆ ಕೈ ಮುಕ್ಕೊಂಡು ನಿಲ್ಲೋದು, ಬರೋದು. ಇನ್ನೂ ಅದು ಎಲ್ಲಿದೆ ಅಲ್ಲೇ ನಿಂತಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರವೇ ಎದುರುಗಡೆ ಬಂದು ಸಹಾಯ ಮಾಡ್ತಕ್ಕಂಥ ಸ್ಥಿತಿಗೆ ಬರಬೇಕಾಗಿತ್ತು, ಅದು ಇಲ್ಲ. ನನಗನ್ಸುತ್ತೆ ನಮ್ಮ ಪಾಲನ್ನೇ ನಮಗೆ ಕೊಡಲಾರ್ದವ್ರು ಇನ್ನೇನು ಅವ್ರ ಹತ್ರ ನಿರೀಕ್ಷೆ ಮಾಡೋದು? ನಮ್ಮ ಹಣ ತೆಗೆದುಕೊಂಡು ನಮ್ಮ ಪಾಲು ಕೊಡ್ರಪ್ಪ ಅಂದರೆ ಕೊಡ್ತಲ್ಲ. ನಾನು ಅವರಿಂದ ನಿರೀಕ್ಷೆ ಮಾಡೋದನ್ನು ಬಿಟ್ಬಿಟ್ಟಿದ್ವಿ. ಬರೀ ಅವ್ರ ಮಾತುಗಳದಾವಲ್ಲ, ಧರ್ಮ ಜಾತಿ ಅದೇ ಅವ್ರ ಬಂಡವಾಳ. ಮುಂಜಾನೆ ಎದ್ದ ಕೂಡಲೇ ಯಾವ ಧರ್ಮದವ ಬಂದಿದ್ದ, ಇವ ಮುಸ್ಲಿಂ ಬಂದಿದ್ದ, ಅವನು ಹರಿಜನ ಬಂದಿದ್ದ, ಈ ಗದ್ದಲದಲ್ಲೇ ಅವ್ರ ರಾಜಕಾರಣ ವಿನ ಅಭಿವೃದ್ಧಿದಂತೂ ಶೂನ್ಯ ಇದೆ. ನಾನಂತೂ ಏನು ನಿರೀಕ್ಷೆ ಮಾಡೋದಿಲ್ಲ. ಅವರು ಬರೀ ಬೊಗಳೆ ಮಾತುಗಳಿಂದ ಬಜೆಟ್ ಆಗುತ್ತೆ ವಿನ ನಿರೀಕ್ಷೆ ಮಾಡೋದಿಲ್ಲ. ಜನತೆಗೆ ಅರ್ಥ ಆಗಬೇಕು. ಜನತೆಯೂ ಈಗ ಒಂದಿಲ್ಲ ಒಂದು ಏನಾಗ್ತಿದೆ ಅನ್ನೋದು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಈ ಧರ್ಮ ಧರ್ಮಗಳ ಜಾತಿ ಭೇದಗಳನ್ನು ಹುಟ್ಟಿಸಿ ಅಧಿಕಾರಕ್ಕೆ ಬಂದವರು ಅದನ್ನೇ ಮುಂದುವರಿಸಿದ್ದಾರೆ. ಹನ್ನೊಂದು ವರ್ಷ ಆದ್ರೂ ಅಭಿವೃದ್ಧಿ ಕೆಲಸ ಯಾವುದೇ ಎಂ ಪಿಗಳು ಇವತ್ತು ಮಾತಿಂದ ಎತ್ತಿಲ್ಲ. ನಮ್ಮ ರಾಜ್ಯಕ್ಕಿಂತ ತರಬೇಕು, ಇಂಥದ್ದು ಮಾಡಬೇಕು ಅಂತಕ್ಕಂಥದ್ದು ಒಂದನ್ನು ಹೋಗಿ ಒಂದು ಪ್ರಪೋಸಲ್ ಕೊಡ್ತಕ್ಕಂಥದ್ದು ಆಗ್ತಾಯಿಲ್ಲ. ಇವತ್ತು ಶುಗರ್ ಫ್ಯಾಕ್ಟ್ರಿ ತೆಗೆದುಕೊಳ್ಳಿ, ಬೇನಾಮಿಗಳು ತೆಗೆದುಕೊಂಡಿದ್ದಾರೆ. ಅವರು ಆಸ್ತಿ ಬೆಲೆ ಹೆಚ್ಚಾಗಲಿ, ಆನಂತರ ಮಾರ್ಕೆಟ್ ಮಾಡೋಂತೇಳಿ ತೆಗೆದುಕೊಂಡಿದ್ದಾರೆ ವಿನ ಇಂಡಸ್ಟ್ರಿ ಮಾಡ್ತಕ್ಕಂಥ ಭಾವನೆ ಅವರಲ್ಲಿಲ್ಲ. ಅವುಗಳನ್ನೆಲ್ಲ ಹುಟ್ಟಾಕಿ ಅವ್ರಿಗೆ ಇಷ್ಟು ದಿವಸದಲ್ಲಿ ತಾವು ಇಂಡಸ್ಟ್ರಿ ಮಾಡದಿದ್ದರೆ ನಾವು ಮುಟ್ಟುಗೋಲು ಹಾಕ್ತೀವಿ ಅಂತಕ್ಕಂಥ ವಿಚಾರಗಳನ್ನ ಸರ್ಕಾರ ಮಾಡಬೇಕಾಗತ್ತೆ. ಆ ದಿಶೆಯತ್ತ ಏನಿದೆ, ಏನು ಕಾನೂನಿದೆ ನಾನು ನೋಡ್ತೇನೆ.
ಇದು ಸಚಿವ ಆರ್ ವಿ ತಿಮ್ಮಾಪುರ ಅವರು ಹೇಳ್ತಿರುವಂಥದ್ದು. ಯಾವುದೇ ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಿಲ್ಲ ಕೇಂದ್ರದ ಬಜೆಟ್ ಮೇಲೆ. ಯಾವ ರೀತಿ ಬಜೆಟ್ ಕೊಡ್ತಾರೆ ಈ ಬಾರಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬಾಗಲಕೋಟೆಯಿಂದ ಗುರು ಹಿರೇಮಠ, TV five Kannada.